ಸಂಗೀತ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆ ನೀಡಿರ್ತಕ್ಕಂಥ ತಬಲಾ ಮಾಂತ್ರಿಕ ಉಸ್ತಾದ್ ಜಾಕೀರ್ ಹುಸೇನ್ ನಿಧನರಾಗಿದ್ದಾರೆ. ರಕ್ತದ ಒತ್ತಡ ಮತ್ತು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ರು. ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತರಾದಂಥ ಜಾಕೀರ್ ಹುಸೇನ್ ಅವರ ತಬಲಾ ವಾದನ ಅಸಾಧಾರಣ ಪ್ರತಿಭೆಯೊಂದಿಗೆ ತಮ್ಮ ತಂದೆಯ ಪರಂಪರೆಯನ್ನು ವೈಭವಿತವಾಗಿ ಮುನ್ನಡೆಸಿದ್ದಾರೆ. ಅವರು ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇದರ ಬೆನ್ನಲ್ಲೇ ಭಾರತದ ರಾಜಕೀಯ ಗಣ್ಯರು, ಚಲನಚಿತ್ರ ನಟರಾದಂಥ ಅಮಿತಾಬ್ ಬಚ್ಚನ್, ಕಮಲ್ ಹಾಸನ್, ರಿತೇಶ್ ದೇಶ್ಮುಖ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಖರ್ಗೆ, ಉಪಮುಖ್ಯಮಂತ್ರಿ DK Shivakumar, Kerala ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಸೇರಿದಂತೆ ಹಲವು ಗಣ್ಯರು ಉಸ್ತಾದ್ ಜಾಕೀರ್ ಹುಸೇನ್ ಅವರಿಗೆ ಸಂತಾಪವನ್ನು ಸೂಚಿಸಿ ಸಾಮಾಜಿಕ ಜಾಲತಾಣದಲ್ಲಿ ಸಂದೇಶವನ್ನು ಹಾಕಿದ್ದಾರೆ. ತಬಲಾ ಮಾಂತ್ರಿಕ ಉಸ್ತಾದ್ ಜಾಕೀರ್ ಹುಸೇನ್ ಅವರು ಈ ಹಿಂದೂಸ್ತಾನಿ ಕಚೇರಿಗಳಲ್ಲಿ ತಬಲಾ ಅನ್ನೋದನ್ನ ಪಕ್ಕವಾದ್ಯ ಅಂತ ಹೇಳ್ತಾರೆ. ಮುಖ್ಯ ಏನು ಹಾಡುಗಾರರಿರ್ತಾರೆ ಅವರಿಗೆ ಪೂರಕವಾಗಿ ನುಡಿಸುವಂತ ಒಂದು ವಾದ್ಯ ಅಂತ ಹೇಳ್ತಾರೆ. ಆದ್ರೆ ಜಾಕೀರ್ ಹುಸೇನ್ ಎಂಥ ಮಾಂತ್ರಿಕ ಅಂತಂದ್ರೆ ಪಕ್ಕದಲ್ಲಿ ಇದ್ದಂತ ಪಕ್ಕವಾದ್ಯವನ್ನ ವೇದಿಕೆಯ ಮಧ್ಯಕ್ಕೆ ತಂದವರವರು. ಈ ತಬಲಾ ವಾದನದಲ್ಲಿಯೇ ಕಚೇರಿಯನ್ನು ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಹೊಂದಿ ತಮ್ಮ ಮಾಂತ್ರಿಕ ಈ ಪ್ರತಿಭಾ ಸಾಮರ್ಥ್ಯ ಏನಿದೆ ಅದನ್ನ ಜಗತ್ತಿಗೆ ತೋರಿಸಿದವರು. ಒಬ್ಬರೇ ಕಚೇರಿ ನಡೆಸ್ಕೊಡ್ತಾ ಇದ್ರು ತಬಲಾ ವಾದನದಲ್ಲಿ. ತಬಲವೇ ಮುಖ್ಯ ವಾದ್ಯ ಆಗಿರ್ತಾ ಇತ್ತು. ಆ ರೀತಿ ಏನಂತ ಒಬ್ಬ ಪ್ರತಿಭಾವಂತ ವಿದ್ವಾಂಸ ಈ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕ್ಷೇತ್ರದಲ್ಲಿ, ಉಸ್ತಾದ್ ಜಾಕೀರ್ ಹುಸೇನ್ ಅವರಂತ ಒಬ್ಬ ಪ್ರತಿಭಾವಂತ ತಬಲಾ ವಾದಕ ಮತ್ತೊಬ್ಬರು ಇಲ್ಲ ಅನ್ನೋ ರೀತಿಯಲ್ಲಿ ಅವರ ಛಾಪು ಮೂಡಿತ್ತು. 73 ವರ್ಷ, ಸರಿಸುಮಾರು 50-60 ವರ್ಷಗಳ ಕಾಲ ತಮ್ಮ ತಂದೆಯ ಪರಂಪರೆಯನ್ನು ಅವರು ಮುಂದುವರಿಸಿದರು. ಅವರ ತಂದೆಯು ಸಹ ಖ್ಯಾತ ತಬಲಾ ವಾದಕರು. ಹಾಗಾಗಿ ಶಾಸ್ತ್ರೀಯ ಸಂಗೀತ ಕ್ಷೇತ್ರದಲ್ಲಿ ಉಸ್ತಾದ್ ಅವರ ಹೆಸರು ಬಹಳ ದೊಡ್ಡದು. ಅವರ ಪ್ರತಿಭೆಯ ಕಾರಣಕ್ಕಾಗಿ ಅವರು ಅಜರಾಮರವಾಗಿರ್ತಾರೆ. ಅವರ ಪ್ರತಿಭೆ ಸದಾಕಾಲ ಭಾರತೀಯ ಸಂಗೀತ ಪ್ರೇಮಿಗಳು ನೆನಪಿಟ್ಕೋತಾರೆ.